ಇಲ್ದ್ರ ಗ್ಯಾಸ್ ಚಾಲೂ ಮಾಡಿತ್ರಿ. ಇದ್ಯಾ ನೋಡ್ತೀರಿ ಎಲ್ಲ ಈ ಥರ ಐತಿ ನೋಡಿ ಕಂಟ್ರೋಲ್.
ತಾಮ್ರ ರಸ.
ತಾಮಡ ರಸನ್ ಇಲ್ಲ ನೋಡ್ರಲ್ಲ, ಎಟ್ಟು ಕೆಟ್ಟ ನೀರು ನೋಡ್ಲ, ಎಟ್ಟು ಭಾರಿ. ಮತ್ತೆ ನಿಮ್ಮ ಗಾಡಿ ಯಾವ್ದೈತಿ ಅದಷ್ಟು ಎವರೇಜ್ ಕೊಡ್ತಿ ಅಂತ ಕಮೆಂಟ್ದಾಗ ಹೇಳ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ್ರ ಬೆಳಗ್ಗೆ ಆರೂವರೆ ಆಗೈತ್ರಿ. ಇಷ್ಟು ಜಲ್ದಿ ಅದು ಎಲ್ಲಿ ಹೊಂಟೆ ಅಂತ ತಿಳ್ಕೊಂಡ್ರಿ ಇಷ್ಟೆಲ್ಲ ತಯಾರಾಗಿ. ಇಲ್ಲಾಂದ್ರೆ ನಾವೆಲ್ಲ ಒಮ್ಮೆ ಒಂದು ಎರಡು ಸಲ ಒಂದು ವೀಡಿಯೋ ಮಾಡಿದ್ವಲ್ಲ ಏನಲ್ರಿ, ನಮ್ಮ ಗಾಡಿದ ಇಲ್ದಿದ್ರ ಎಚ್ ಪಿ ಪೆಟ್ರೋಲ ಮತ್ತು ಪವರ್ ಪೆಟ್ರೋಲ್ ಹಾಕಿ ಎಷ್ಟು ಎವರೇಜ್ ಕೊಡ್ತಿ ಅನ್ನೋ ಟೆಸ್ಟ್ ಮಾಡಿತ್ತಿರ್ಲೆ. ಅದೇ ಥರ ಈ ಸಲ ಇಲ್ದಿದ್ರೆ ನಮ್ಮ ಗಾಡಿದಾಗ Jio ಪೆಟ್ರೋಲ್ ಹಾಕಿ ಆದಷ್ಟು ಎವರೇಜ್ ಕೊಡ್ತಿ ಅಂತ ಟೆಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾನೆ ರೀ. ಇದು ಭಾಳ ಸಹಿತ ಪ್ಲ್ಯಾನ್ ಇತ್ತು, ಆದ್ರೆ ಟೈಮ್ ಶೋಲಾಗಿತ್ತು. ಇವತ್ತಲ್ದ್ರ ಕಾಂಟೆಂಟ್ ಭೀ ಕಮ್ಮಿ ಐತಿ, ಅದಕ್ಕೋಸ್ಕರ ಹೋಗಿ ಬನ್ರಿ ಅಂತ ಟೆಸ್ಟ್ ಮಾಡೋಣ್ರಿ. ಇಲ್ದ್ರ ದೋಸ್ತನ ಪೆಟ್ರೋಲ್ ಬಂಕ್ ಬಂದ ಎಣ್ಣೆ ಹಾಕೊಂಡ್ರಿ ಗಾಡಿದಾಗ ಒಂದು ಲೀಟ್ರ್ ಎಣ್ಣೆ ಹಾಕೊಂಡಿದ್ರಿ. ಏನಿಲ್ದದ್ರ ನೋಡ್ರಿ ಅದು ಎವರೇಜ್ ಎಷ್ಟು ಕೊಡ್ತೈತಿ. ಮೇ ಬಿ ಇದು ಜಾಸ್ತಿ ಕೊಡ್ಬೋದು, ಯಾಕಂದ್ರೆ ನಾವು ಇವಾಗ ಎರಡು ಎರಡು ಟೆಸ್ಟ್ ಮಾಡಿದ್ದು ಅಂತ ಹೇಳಿರಲ್ಲ, ಅವಾಗ ಇಲ್ಲದ್ರ ಅವು ಎರಡು ಅರವತ್ತು ಅರವತ್ತೆರಡು ಕೊಡಿದವ್ರಿ ಎವರೇಜ್ ಗಾಡಿ ಮೇಲೆ. ಈ Jio ನೋಡ್ರಿ, Jio ಜಾಸ್ತಿ ಕೊಡ್ಬೋದು ಅಂತ ಐತಿ. ಅಂಬಾನಿ ಮೇಲೆ ಸ್ವಲ್ಪ ವಿಶ್ವಾಸ ಐತಿ. ಏನಂತ ಕೊಡ್ತಿದ್ದೇನಲ್ಲ. ಈಗ ಇಲ್ಲದ್ರೆ ಇಲ್ಲಿಂದ ಶಿರ್ಗಾಂವ್ಗೆ ಹೋಗೊಂಡ್ರಿ ಆತ. ಶಿರ್ಗಾಂವ್ ಇಲ್ಲಿಂದ ಮೂವತ್ತ್ಮೂರು ಕಿಲೋಮೀಟ್ರ್ ಐತಿ. ಶಿರ್ಗಾಂವ್ಗೆ ಹೋಗೊಂಡ್ರಿ, ಶಿರ್ಗಾಂವಿಂದ ಮತ್ತೆ ವಾಪಸ್ ಬರ್ರಿ ಆತ. ಟೋಟಲ್ ಅರವತ್ತಾರು ಕಿಲೋಮೀಟ್ರ್ ಆತಿ. ನೋಡ್ರಿ ಅದ್ರ ಮ್ಯಾಗ ಗೊತ್ತಾತ್ರಿ ಎವರೇಜ್ ಎಷ್ಟು ಕೊಡ್ತೈತಿ ಏನ ಅಂತ. ಇಲ್ಲಿ ನೀರು ಹಂಗ ಹರಿಗ ನೋಡ್ರಲ್ಲೇ, ಆ ಫಾಲ್ಸ್ನಾಗ ನೀರು ಇರ್ತದೆ ನೋಡಿ, ಆ ಥರ ನೀರು ಹಿಡಿಕಿದವ್ರು. ಅಲ್ಲಿ ಇದನ್ನ ಕಟ್ಟೆ ಇದಕ್ಕೆ ಒಂದು ಕಟ್ಟಿ ಕಟ್ಟಿದಾರೆ ರೀ. ಅದ್ರ ನೀರಲ್ಲಿ ಫುಲ್ ತುಂಬಿ ಅದ್ರ ಓವರ್ ಓವರ್ಫ್ಲೋ ಆಗಿ ಬೀಳ್ಕದ ಕೆಳಗೆ ಹೆಂಗೆ ಕಾಣಿಸ್ತಿದ್ ನೋಡ್ರಿ, ಮಸ್ತ್ ಕಾಣಿಸೈತಲ್ಲ. ಎಲ್ಲರಸ್ಕು ಬೆಂಕಿ ಕಾಣಿಸತೈತಿ ನೀರು. ಯಾವ ಆಯ್ತದ ನನದೇ ವಾಡಿ ಅಂತ ನೋಡ್ರಿ. ಈಗ ಇಲ್ದಿದ್ರೆ ಶಿರ್ಗಾಂವ್ ಬಸವನಿಗೆ ಬಂದ್ರಿ, ಗಾಡಿ ನಿಲ್ಸಿದವು. ಇಲ್ಲ ದೇವ್ರ ದರ್ಶನ ತೊಗೊಂಡ್ರಿ ಅಂತ. ಇಲ್ಲ ನೋಡ್ರಿ ಹೊರಗಡೆ ಈ ಥರ ಐತಿ ಬಸವನ ಗುಡಿ. ಮೊನ್ನೆ ಜಾತ್ರೆಗೆ ಬಂದಿತ್ತು ರೀ. ನಾ ಇಲ್ದ ಮೂರು ಟೈಮ್ ಐದನೋ ಎರಡು ಸಲ ಗಣನ ಜೊತೆ ಮೊನ್ನೆ ಜಾತ್ರೆಗೆ ಒಮ್ಮೆ. ಈಗ ಇಲ್ದ ಶಿರ್ಗಾಂವ್ ಬಸವನ ದರ್ಶನ ತೊಗೊಂಡೆ. ಇದು ಮುಂದಲ್ಕ ಬಂದವ್ರಿ. ಇಲ್ಲೊಂದು ಎರಡು ಗುಡ್ಡ ಅದಾವು, ಅಲ್ಲೊಂದು ಗುಡ್ಡ ನೋಡತ್ತೀರಿ, ಮತ್ತು ಸೈಡ್ ಒಂದು ಗುಡ್ಡ ಐತಿ ನೋಡ್ರಿ, ಅಲ್ಲೊಂದು ಗುಡ್ಡ ಐತಿ. ಅದ್ರ ಮ್ಯಾಗ ಹೋಗಿ ಏನಾರ ಕ್ಯಾಂಪಿಂಗ್ ಮಾಡೋ ಐತೆ ಅಂದ್ರೆ ಕ್ಯಾಂಪಿಂಗ್ ಅಷ್ಟು ಇದನ್ನ ತಂದಿಲ್ಲ ರೀ, ಟೆಂಟಲ್ಲಿ ತಂದಿಲ್ಲ. ಆದ್ರೆ ಸ್ಟೋವ್ ಗ್ಯಾಸ ಏನಾರ ಕುಕ್ ಮಾಡಿ ತಿನ್ಬೇಕು ಅಂತ ಪ್ಲ್ಯಾನ್ ಐತ್ರಿ ನನ್ನ ಮತ್ತು ಗನೊಂದ. ಆದ್ರೆ ನಾಷ್ಟ ಮಾಡಲ್ಲ ಅಂದ್ರೆ ಚಾ ಕುಡ್ದ. ಅದ್ರ ಅಲ್ಲಿ ಮ್ಯಾಗ ಹೋಗ್ಬೇಕಂದ್ರೆ ಭಾಳ ಟೈಮ್ ಹಿಡಿತೈತ್ರಿ, ಕಮ್ಮಿ ಕಮ್ಮಿ ಒಂದು ತಾಸು ಹಿಡಿತೈತಿ. ಅದಕ್ಕೆ ಇಲ್ದಿದ್ರ ಇಲ್ಲೇ ಕುಕ್ ಮಾಡ್ತೀವಿ ನೋಡ್ರಿ ಆತ. ಬರುವಾಗ ಇಲ್ದಿದ್ರೆ ಮ್ಯಾಗಿ ಪ್ಯಾಕೆಟ್ ತೊಗೊಂಡಿದ್ದು ರೀ ನೋಡ್ರಿ, ನಾಲ್ಕು ಮ್ಯಾಗಿ ಪ್ಯಾಕೆಟ್ ತೊಗೊಂಡವು. ಮತ್ತು ಇಲ್ದ್ರೆ ಇದು ಒಂದು ಬೋಗಣಿ, ಎರಡು ಪ್ಲೇಟ ಮತ್ತು ಎರಡು ಚಮಚ ಐತಿ. ಮತ್ತು ಇಲ್ದ್ರ ಮತ್ತೆ ಇಲ್ಲಿ ಗ್ಯಾಸ್ ಐತಿ, ಇದನ್ನ ಸ್ಟೋವ್ ಐತ್ರಿ, ಸ್ಟೋವ್ ಮತ್ತು ಗ್ಯಾಸ್ ಹಚ್ಚಿ ಕಡೆ ಗನು ಹಿಡಿದ ಗ್ಯಾಸ್ ರೀ ಜೊತೆಗೆ. ಇದನ್ನೆಲ್ಲ ಏನ ಮಸ್ತ್ ಬಗ್ಗೆ ಕುಕ್ ಮಾಡ್ರಿ ಆತ. ಮತ್ತು ನೀರು ಬ್ಯಾಟ್ಲಿ ಬಿ ತೊಗೊಂಬಂದನು, ಕುಕ್ ಮಾಡ್ರಿ ಮಸ್ತ್ ಬಗ್ಗೆ ನೂಡಲ್ಸ್ ತಿನ್ನೋಡ್ರಿ ಆತ. ನೂಡಲ್ಸ್ ತಿಂದ ಏನ ಆಮೇಲೆ ಹೋಗಿ ಬರ್ತಂತ. ಇಲ್ದ್ರ ಗ್ಯಾಸ್ ಚಾಲು ಮಾಡೈತ್ರಿ. ಇದ್ಯಾ ನೋಡ್ತೀರಿ ಎಲ್ಲ ಈ ಥರ ಐತಿ ನೋಡಿ ಕಂಟ್ರೋಲ್. ಅಂದ್ರೆ ಮತ್ತೆ ಗ್ಯಾಸ್ ಮೊಟ್ಟೆ ಮಾಡ್ದ ಸಣ್ಣ ಮಾಡ್ದೆಲ್ಲ ಇದೈತ್ರಿ. ಇಲ್ದ್ರ ಕೆಳಗಡೆ ಒಂದು ಉರಿ ಐತಿ, ಉರಿ ಕಾಣಿಸ್ಕಿದೆ ನಿಮ್ಗೆ ವಿಡಿಯೋದಾಗ ಏನು ಕ್ಲಿಯರ್ ಕಾಣಿಸಲ್ರಿ ಅಷ್ಟೇ. ಏ ದೊಡ್ಡ ಮಾಡ್ಬೇಡ, ಹಾಂ ಮಾಡಿ ದೊಡ್ಡದು ಮಾಡಿಲ್ಲ ಜಲ್ದಿ ಆಗ್ತೈತಿ.
ಇದು ನೋಡಿದ್ರಿ ನೀರ್ಲಕ ಈಗ ಹಾಕಿದಾರ ಅದ್ರ ಜರ ಬೆಚ್ಚಗದ ನೀರ ಕೈಲಿ ಅಂತ. ಅದು ಗ್ಯಾಸ್ ಐತಿ ನೋಡಿ, ನಮಗೊಬ್ಬರು ಕೇಳಿರಿ ಯಾರೋ ಒಂದು ಗ್ಯಾಸ್ ಇಲ್ರಿ ಎಷ್ಟು ತನ ನಡೀತಂತ. ಒಂದು ಗ್ಯಾಸ್ ಇಲ್ದ್ರೆ ಒಂದು ಕ್ಯಾಂಪಿಂಗ್ ನಡೀತೈತಿ ನೋಡ್ರಿ, ದೊಡ್ಡ ಕ್ಯಾಂಪಿಂಗ್ ಮಾಡ್ತಾವೆ ನೋಡ್ರಿ, ಅದಕ್ಕೆ ನಡೀತೈತಿ ಒಂದು ಗ್ಯಾಸ. ಇನ್ನು ಮತ್ತೆ ಕ್ಯಾಂಪಿಂಗ್ ಹೋಗ್ರಲ್ಲ ಅವಾಗ ಮತ್ತೊಂದು ಸಾಂಗ್ಲಿಂದ ಗ್ಯಾಸ್ ತೊಗೊಂಬಂದು ಐದು ಕ್ಯಾಂಪಿಂಗ್ ಹೋಗ್ಬೇಕು. ಹಾಂ ರೀ, ಸಂಡೇ ಇಲ್ಲದ್ರ ಒಂದು ಸ್ಪೆಷಲ್ ಕ್ಯಾಂಪಿಂಗ್ ವಿಡಿಯೋ ಬರ್ತೈತಿ ರೀ. ಅಂದ್ರೆ ನಾವು ಸಂಡೇ ಮಾಡ್ಕೋರವ್ರಿ, ಮಂಡೇ ವಿಡಿಯೋ ಬರ್ತೈತಿ ರೀ. ಸೋಮವಾರ ಇಲ್ದ ವಿಡಿಯೋ ಬರ್ತೈತಿ, ಸ್ಪೆಷಲ್ ಕ್ಯಾಂಪಿಂಗ್ ವಿಡಿಯೋ. ಇನ್ನು ನೀರಕ್ಕೂ ಇಟ್ಟಾಕ ನಾಲ್ಕು ಬಕೆಟ್ ಹಾಕೊಂಡಿಲ್ಲ ಮತ್ತೆ ಇನ್ನು ಬಿಟ್ಟು ಇನ್ನು ಇದು ಕಮ್ಮಿ ಐತೆ, ಇನ್ನೂ ಜರಕ್ ನೀರು ಹಾಕು, ನಾಲ್ಕು ಬಕೆಟ್ ಇದಾವ.
ಯಾಕೆ ಪಾಕಿಟ್ ಇದು? ಯಾಕೋ?
ರೆಡಿ. ಈಗ ಇಲ್ಲದ್ರ ಅದ್ರಾಗ ಮ್ಯಾಗಿ ಹಾಕಿದಾವ್ರಿ. ಇನ್ನಲ್ದ್ರ ಅದ್ರ ಮಸಾಲೆ ಇಡ್ತೀವಿ, ಅದ್ರ ಮಸಾಲೆ ಹಾಕಾರಿ ಎಲ್ಲ ಪ್ಯಾಕೆಟ್ದ ಮಸಾಲೆಗಳ. ಇದು ಮಸಾಲೆ ತಿನ್ನೋಕೆ ಭಾಳ ಸ್ವೀಟ್ ಅಂದ್ರೆ ಭಾಳ ಭಾರಿ ಇರ್ತೈತಿ ತಿನ್ನಕ್ಕೆ, ಹಂಗೆ ತಿನ್ಬೇಕು ನೋಡ್ರಿ, ಮಸ್ತ್ ಇರ್ತೈತಿ. ಮತ್ತಲ್ರಿ ಇವೇನು ಪ್ಯಾಕೆಟ್ಗಳು ಇದ್ದಾವೆ ನೋಡ್ರಿ, ಇವೆಲ್ಲ ಗೋಳೆ ಮಾಡಿ ಇಟ್ಕೋರಿ ಇಲ್ಲಿ, ಯಾಕಂದ್ರೆ ತೊಗೊಂಡು ಹೋಗೊಂಡ್ರಿ ಅತ್ತ. ಇಂಥಲ್ಲೆಲ್ಲ ಎಲ್ಲರೂ ನೀವು ಎಲ್ಲಿ ಬಿ ನೀವು ಎಲ್ಲ ಟ್ರಾವೆಲ್ಗೆಲ್ಲ ಹೋದ್ರೆ ತಗೋರಿ, ಎಲ್ಲಿ ಬೀರಿ ಈ ಥರ ಚಾನ್ಸ್ ಚಾಲ್ತಿರ್ಬೇಡ್ರಿ. ನಿಮಗೆ ಸಂಗಡ ತೊಗೊಂಡ್ ಬರ್ರಿ ಶಿವಾಗೆಲ್ಲ. ಮತ್ತೆಲ್ಲರ ಇದ್ರ ಡಬ್ಬಿ ನಿಮ್ಮ ಕಸ ಡಬ್ಬಿ ಎಲ್ಲ ಕಾಣಿಸ ಹತ್ರ ಹಾಕ್ರಿ, ಎಲ್ಲ ಮನೆಗೆ ಒಯ್ರಿ. ಅದು ಈ ಥರ ಹೋಗಿ ವೇಸ್ಟ್ದ ಬಗ್ಗೆ ಅವ್ರಂತ. ನಮ್ಮ ಬುಚ್ಚ ಐತ್ರಿ ಅದ, ಗ್ಯಾಸ್ ಮುಂದೆ ಬಿಚ್ಚ ಬುಚ್ಚ ರೀ, ಗ್ಯಾಸ್ದ ಲೀಕ್ ಆಗಬಾರ್ದತ್ತ. ಇದು ಇದನ್ನಿದ್ರ ಮೇನ್ ಬೇಕಿರತ್ತೆ ಎಲ್ಲ ಅದಕ್ಕೂ ಮತ್ತೆ ಪ್ಯಾಕ್ ಮಾಡಕ್ಕೆ ಮಸಾಲೆ ಎಲ್ಲ ಪ್ಯಾಕೆಟ್ ಹಾಕಿರ್ತಕ್ಕ ನೋಡ್ರಿ. ಮ್ಯಾನೇಜರ್ ಫೋನ್ ಹಚ್ಚಿದ್ರಿ ಗನೋಗ ಎಲ್ಲಿದೆ ಅಂತ. ಅದ್ರ ಗನೋ ಇಲ್ಲದ್ರ ಲೈಫ್ ಎಂಜಾಯ್ ಮಾಡತ್ತ ಇಲ್ಲಿ, ಇನ್ನ ಎಲ್ಲಿ ಬರತ್ತೆ ಏನಿಲ್ಲ ಅಂತ ಮ್ಯಾನೇಜರ್ ಫೋನ್ ಹಚ್ಚಿದ್ರಿ. ಇವಾಗ ಮ್ಯಾಗಿ ತಯಾರಾಗತೈತಿ, ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಮ್ಯಾಗಿ ತಯಾರಾಗತೈತಿ, ಅದಾದ ಕೂಡಲೇ ತಿನ್ನೋಣ್ರಿ ಅಂತ.
ಅದ ನಗರ ಹಾಕ ಈ ಕಡೆ ಎಲ್ಲ ಹೋದಿದ್ದೆ ನಂಗೆ ಬದ್ ಗುಡಿ ಹತ್ತಾಕ ಸುತ್ತಾಕಿ ಹೋಗ್ಬೇಕು.
ಈಗ ಗುಡಿ ಮುಂದೆ ಹಾಕು.
ಇಲ್ಲೇದ ಹೋಗೋದಾದ್ರೆ ಹಿಂಗೆ ಹೋಗೋದಾ, ಎಲ್ಲಾರ ಇಲ್ಲದ ಮುಂದೆ
ಅಲ್ಲಿ ಮುಂದೆ ಐತ್ಲ,
ಹೆಗಡೆ ರೀ ಇದಕ್ಕೆ ಸುತ್ತಾಗೆ ಅಲ್ಲಿ ಇದು ದೂರ ಹತ್ತೇನ್ರಿ, ನಾನು ಸನೇಕ ಹತ್ತಿರಿ ಇದು.
ಮುಂದೆ ಮುಂದೆ ಹೋಯ್ತಂದ್ರೆ ಅಲ್ಲಿ ಮನ್ಗಳದಾವ.
ಹಾಂ ರೀ,
ಮನ್ಗೋದಾಗಿಂದ ನಟ್ಟಗ ಫಾಸ್ಟ್ ನಟ್ಟಗ ನಾರಾಗ ಹೋಯ್ತಾವ.
ನಾಗರಾಗ ಹೋಗ್ತೇನೆ ರೀ.
ಆ ಕೊರ್ನ್ಯಾಗ ಕೋಡಿ ಇದ್ದಡಿ, ಆ ಕೊರ್ನ್ಯಾಗ ಕೋಡಿದಂದ್ರೆ ನಟ್ಟಗ ಪಾಸ್ ಆಯ್ತು ನೋಡಿ.
ಹಾಂ ರೀ, ನಾಗರಾಗ. ಹಾಂ,
ಅದೇ ಇಲ್ಲಾರ ನೀವು
ಇಲ್ಲಾರಲ್ಲವ ನಮ್ಮ ಹೊರಗೆ ಅದಾವ.
ಇವ ಇಲ್ಲಿ ಹೊಲ ಇಲ್ರಿ, ಏನ್ ಮಾಡಿ ಅದು ಕೆಳ ಒಟ್ಟ ಮಾಡಿದಲ್ಲ ಕಡೆ ಬೆಳೀರಿ.
ಮತ್ತೇನು
ಇದು ಬ- ಹೊಲ ನಮ್ಮದೇ ಇದೆ.
ಇವು ಎಲ್ಲ ಇವು ಯಾರು ಮಾಡೋರು ಬೇಕಲ್ಲ ಇವ ನೀರು ಬೇಕು, ಇವು ಬೇಕು,
ಇಲ್ಲಿ ನೀರು, ಹಾಂ ನೀರು ನೀರು ಬೇಕ್ರಿ, ಅವು ಬೇಕು ಬಿಡ್ರಿ.
ಇವು ಎಲ್ಲ ಹೊಲ ಎಲ್ಲವಪ್ಪ. ಕರೆ ಕೂತ್ರ ಬೇಕಾಗ ಕೆದರಿ ಉಜ್ಜಾಡ್ಬೇಕ.
ಹಾಂ, ರೊಕ್ಕ ರೊಕ್ಕ ಬೇಕ್ರಲ್ಲ ಮಾಡ. ಈಗಿಲ್ದಿದ್ರ ನಮ್ಮದು ಮ್ಯಾಗಿ ತಯಾರಾಕೈತ್ರಿ ನೂಡಲ್ಸ.
ಸೌಕರ್ ನೀರ್ ಭಾಳ ಹಾಕಿರ್ನಿ.
ಏನು ನೀರು ಇಲ್ದ್ರ ಇದನ್ನ ಅಲ್ಲಿ ಕುದಿಲ್ಗಪ್ಲ ಇನ್ನೊಂದು ಜರ ನೀರು ಭಾಳ ಆಗಿಲ್ಲ ಕುದಿಲ.
ಮಳಿ ವಾತಾವರಣ
ಮಳಿ ವಾತಾವರಣ ಭೀ ಆಗತೈತ್ರಿ, ಜಲ್ದಿ ಇತ್ತಂದ್ರೆ ಮನಿ ಹಾದಿ ಇಡ್ರಿ ಆತ.
ಯಾಕಂದ್ರ ನಮ್ ಕಡೆ ರೇನ್ಕೋಟೆ ಇದ್ದಾವು, ನೀರ್ ಒಳಗ್ ಹೋತಾವು.
ಇದು ಇವ ನಡಿಲಿವ ನೀರು ಹೋಗುತ್ತೆ. ಇಲ್ಲಿ ನೋಡ್ರಿ ತಯಾರಾಗತೈತಿ ಮ್ಯಾಗಿ.
ಅಲ್ಲಿ ನೋಡೋ ವಾತಾವರಣಪ್ಪ,
ಹ್ಞೂ ಮಳಿ ಬರಕೈತ್ರಿ ಸಣ್ಣ ಪೋ ಗನು.
ಅಲ್ಲಿ ನೋಡ್ಲ ಮಳಿ. ಏನ್ ಮಾಡ್ಲಿ ಅಣ್ಣ, ಇಲ್ಲೇ ಆ ಕಡೆ ಮುಂದೆ ಹೋಗುತ್ತೆ.
ಅದು ಫೋನ್ ಮಾಡಿ ಹೇಳು ಮೈರಾಗ, ಈಗ ಬರಬೇಡ ಮಳಿ ಹಿಂದಿಂದ ಬಾ ಅಂತಂದೇಳಿ. ಈಗ ಇಲ್ಲದ್ರೆ ಮ್ಯಾಗಿ ರೆಡಿ ಐತ್ರಿ, ಅದ್ರ ಸ್ವಲ್ಪ ನೀರು ಹೆಚ್ಚಾಯ್ತು ಅಷ್ಟೇ ರೀ. ನೀರು ಸ್ವಲ್ಪ ಇದನ್ನಾಗೈತಿ, ಹೆಚ್ಚಾಗೈತಿ, ಇರಲಿ ಹೆಂಗೈತಿ ಹಂಗೆ ತಿನ್ನೋಣ್ರಿ ಆತ. ನೋಡಲ್ರಿ ಮ್ಯಾಗಿ ಚೌಮಾ ಚಗಾ ಪಾಪ ಚೈನೀಸ್ ಚೈನೀಸ್ ನವ್ರು ಭೀ ಫಾಸ್ಟ್ ಆಗ್ತೈತ್ರಿ ಅದ್ರ ಸಲುವಾಗಿ.
ಚೀನಾದ
ಅದ್ರ ಇದನ್ನ ಇಡೋ ಹುಲಿ ಸಾಂಬಾರು ಇದನ್ನಿಲ್ಲ, ಸಾ ತಾಮಡ ರಸನಿಲ್ಲ, ರಸ ಮೀನ್ ಐತದ.
ತಾಂಬಡ ತಾಂಬಡ ರಸ
ಬೇಡ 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 ರೆಡಿ ಐತ್ರಿ, ತಿನ್ನೋಣ್ರಿ ಅಂತ.
ತಾಂಬಡ ಪಾಂಡ್ರ
ಹೇ ಉಳ್ಕೈತ್ಲ
ಬೆಸ್ಟ್ ಐತ್ರಿ. ಅದ್ರೊಳಗೆ ಸ್ವಲ್ಪ ನೀರು ಹಚ್ಚೈತಿ ಅಂದ್ರೂ ಪರವಾಗಿಲ್ಲ, ತಿನ್ನೋ ಹಂಗೆ ಐತಿ.
ಈಗ ತಿಂದಿದ್ದೆಲ್ಲ ಆಯ್ತು ರೀ, ನಿನ್ನ ತೊಳೆ ಚಲೋ ಆಯ್ತು. ನಾನು ಅಂತ ತಿಂದಿದ್ದು ಪ್ಲೇಟ್ ತೊಳೆದನ್ರಿ ಅಷ್ಟೇ, ಒಂದು ಸ ಜರ ತೊಳೆದನು ಮನ್ಯಾಗ ಮತ್ತೆ ತೊಳಿಗೆ ಬರ್ತೇನೆ ಅಂತ. ಗಣ ಒಂದು ಪ್ಲೇಟ್ ತೊಳೆದ, ಅದು ಡಬ್ಬಿ ತಿಂದು ತೊಳಿಕರೆ ಬೋಗಣಿ ಇದನ್ನೆಲ್ಲ ಏನು ಬ್ಯಾಗದ ಇಟ್ಕೊಂಡೆ, ಮೊದ್ಲು ಹೆಂಗೆ ಕಚ್ರ ಐತ್ಲ ಅದು ಭೀ ಎಲ್ಲ ಬ್ಯಾಗದ ಇಟ್ಕೊಂಡ್ರಿ ಸೈಡ ನೆನ್ ತೊಗೊಂಡು ಹೋಗ್ರಿ ಅಂತ. ಅಲ್ಲಿ ನೋಡಲ್ಲಿ ಗಾಡಿ ಇಲ್ದ್ರ ಅಲ್ಲಿ ಹೆಚ್ಚವ್ರಿ, ಹೋಗೊಂಡ್ರಿ ಅಂತ. ನೇಚರ್ದಾಗ ಹಿಂಗೆ ಕುಕ್ ಮಾಡಿ ತಿನ್ನೋದ್ರ ಮಜಾನ ಬೇರೆ ಐತ್ರಿ, ನೆಕ್ಸ್ಟ್ ಲೆವೆಲ್. ಮಂಡೇ ವೇಟ್ ಮಾಡಿ ನೀವು, ಮಂಡೇ ಬೆಸ್ಟ್ ವೀಡಿಯೋ ಬರ್ತೀವಿ. ಬಾಯ್ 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 ಬಾಯ್. ನಾ ಇಲ್ಲದ್ರೆ ಯಾವಾಗ ಅಲ್ಲಿ ಕ್ಯಾಂಪಿಂಗ್ ಎಲ್ಲ ಮಾಡಿದ್ರಲ್ಲ ಅದ್ರ ಮುಗಿಸ್ಕೊಂಡ ಊರಿಗೆ ಹೊಂಟೇನ್ರಿ. ಗನಲ್ರ ಅಂಗ್ಲಿಗೆ ಬಿಟ್ಟು ಹೋಗಿದ್ರಲ್ಲ ಹೊಂಟೇನು. ಯಾನ ನೀರು ಹಿಡಿಕಾವ್ರಿ, ಮಳಿದು ನೀರ್ದು ಅನ್ಸ್ತದೆ ಮೇ ಬಿ ಇವ. ಎಷ್ಟು ಭಾರಿ ಐತ್ರಿ ಇತ್ತಂದ್ರೆ ರೀ ಪ್ಲೇಸ್ ಐತಿ ಅಂದ್ರೆ. ಈಗ ನಾ ಅಸ್ಸಾಂದಾಗೆಲ್ಲ ನಾ ವಿಡಿಯೋ ನೋಡ್ತೀನಿ, ಕಾಶ್ಮೀರದಾಗೆಲ್ಲ ವಿಡಿಯೋ ನೋಡ್ತೀನಲ್ಲ, ಕಾಶ್ಮೀರದೆಲ್ಲ ವಿಡಿಯೋ ನೋಡ್ತೀನಿ ನೋಡ್ರಿ, ಅವಾಗ ನೀರು ಫ್ಲೋ ಹರಿಕತ್ತಿರ್ತೀವಲ್ರಿ, ಆ ಥರ ನೀರು ಫ್ಲೋ ಹರಿಕಿದ್ರಿ. ತೋರಿಸ್ತೇನೆ ನೋಡ್ರಿ, ಇಲ್ಲಿ ನೋಡಿಲ್ ಬಾಯ್ ಬಾಯ್ ಮಸ್ತ್ ಐತಿ ಪ್ಲೇಸ, ಬೆಂಕಿ ಐತಿ. ಇಲ್ಲಿ ಬಿಡ್ರಿ, ಆ ಕಡೆ ಮುಂದೆ ತೋರಿಸ್ತಾನೆ ನಿಮ್ಗೆ. ಈ ಕಡೆ ಹೋಗಿ ನೋಡ್ರಿ, ಈ ನೀರು ಫ್ಲೋ ಜಾಸ್ತಿ ಐತಿ. ಹೈ ನೋಡ್ರಲ್ಲ ಅಲ್ಲಿ, ಇಲ್ಲಿ ಬರ್ರಿ, ಆ ಕಡೆ ಹೋಗಿ ನೋಡ್ರಿ, ಆಚೆ ಕಡೆ. ಇಲ್ಲಿ ನೋಡ್ರಲ್ಲ ಅದ ಹಾವಿನ ಮರಿ ಐತಿ ನೋಡ್ರಿ, ಅಲ್ಲಿ ಕೆಳಗೆ ಹಾವಿನ ಮರಿ ಐತ್ರಿ. ಆ ಕಡೆ ಹೋಗೋದು ಬೇಡ, ಈ ಕಡೆ ಹೋಗೋಣ ನೋಡ್ರಿ. ನೋಡ್ರಲ್ಲ ಎಟ್ಟು ಕೆಟ್ಟ ನೀರು ನೋಡ್ಲ, ಎಟ್ಟು ಭಾರಿ ನೇಚರ್ ಹೆಂಗೆ ಕಾಣಿಸೈತಿ ನೋಡ್ರಲ್ಲ. ನ್ಯಾಚುರಲ್ ಫಾಲ್ ತಯಾರಾಗೈತ್ರಿ, ನ್ಯಾಚುರಲ್ ಫಾಲ್ಸ್ ನೋಡ್ರಿ. ನಾನು ನೋಡ್ಲಾಗಿನ್ರಿ ಯಾವಾಗ ಅವ್ರು ಕಾಯಂ ಬಂದಾಗ್ಲಿಕ್ಕ ಆ ಕಡೆ ಹೋಗ್ತಾವ್ರಿ. ಈ ಸಲ ಇಲ್ದ್ರಿ ಈ ರೋಡ್ಲಿ ಹೊಂಟಿದ್ದು, ಈ ಥರ ನೀರು ಇರ್ಕೊ ನೋಡ್ರಿ. ಅಲ್ಲಿ ಹಾವು ಐತ್ರಿ, ಅಲ್ಲಿಂದ ತೋರ್ಸೋದ್ರಿ ನಿಮ್ಗೆ. ಅಲ್ಲಿ ಹಾ ಅಲ್ಲಿ ಕಲ್ಲು ಬಟ್ಟೆ ಅಲ್ಲಿ ಹಾವು ಐತಿ, ಆ ಕಡೆ ಹೋಗೋದು ಬೇಡ. ಇಲ್ಲಿ ನೋಡ್ರಿ ಮುಂದೆ ನೋಡುವರಿ, ಇಲ್ಲಿ ನೀರಂಗ ಇರ್ಕೊ.
ಪೂರಾ ಹಿಂಗೆ ಫಾಲ್ಸ್ ಅಲ್ಲಿ ನೀರು ಹರಿಯಾಕೈತಿ. ಇಲ್ಲಿ ನೋಡಿ, ಇಲ್ಲಿ ಅದು ನೀರು ಬರಕವ್ರಿ, ಪೂರಾ ನೀರು ಹಿಂಗೆ ಹೋಗಿ ಆ ಕಡೆ ಫ್ಲೋ ಏನು ಹಾಕಿದ್ ನೋಡ್ರಿ ಅದು ಹೊಂಟಿತ್ರಲ್ಲ, ಅದು ಫಾಲ್ಸ್ ಗತೆ ಕಾಣಿಸ್ತೈತಿ ಮಸ್ತ್. ರೋಡ್ ಮೇನ್ ನಿಂತು ನೋಡೋಣ ಭಾಳ ಭಾರಿ ಅಂದ್ರೆ ಭಾಳ ಭಾರಿ ಅನಿಸ್ತೈತಿ. ಈಗ ಭೀ ಭಾರಿನೇ ಐತಿ ಬಿಡ್ರಿ, ಇಲ್ಲಿ ಭೀ ಬಂದ್ರೂ ಪಚ್ಚೆ ಐತ್ರಿ ಅದ ನೀರಿನ ಫ್ಲೋ. ಆ ಈ ಕಡೆ ಸುತ್ತಕ್ಕೆ ಹೋಗೊಂಡ್ರಿ ಆತ, ಯಾಕಂದ್ರೆ ಅಲ್ಲಿ ಅಲ್ಲೊಂದು ಹಾವು ಐತ್ರಿ ಅಲ್ಲಿ ಕೆಳಗೆ. ಈ ಕಡೆ ಹೋಯ್ತ ಆಮಲ ಅದ, ನಾ ಅವ್ರು ಭೀ ನೋಡಿಲ್ಲ. ನಾ ಈ ಕಡೆ ವಿಡಿಯೋ ಮಾಡ್ಕೊತ ಬಂದ್ರಿ, ಅದಕ್ಕೆ ಹಿಂಗೆ ಹೋಗೊಂಡ್ರಿ ಏನು ಸುತ್ತಕ್ಕೆ ಹಿಂಗೆ. ಹಾಂ ಹಾಂ ಅವ್ನು ಬ್ಯಾಂಕಿಗೆ ಲೇಟ್ ಆಗಿದ್ರಿ ಅಣ್ಣ ಬಾಬಾ ಅಂತ ಕರಿಕದ. ಇಲ್ಲಿ ನೋಡಿಲ್ಲ, ಹಾ ಹಾ ಭಾರಿ ಇದ್ರ ನಮ್ಮ ಸೈಡ್ ಇಲ್ರಿ, ಶಿರೂಪಿ ಕಡೆ ಎಲ್ಲ ಮಜಾ ಭಾಳ ಭಾರಿ ಮಜಾ ಬರ್ತದೆ. ಈಗ ಗನುನ ಅಂಕ್ಲಿಗೆ ಬಿಟ್ಟ ಮನೆಗೆ ಬೈನ್ರಿ. ಮನೆಗೆ ಬರ್ತಾನೆ ಪಪ್ಪ ಮಮ್ಮಿನೂ ಊರಿಗೆ ಹೋಗಿದಾರೆ. ಊರಿಗೆ ಒಂದು ಫಂಕ್ಷನ್ ಇತ್ತು, ಹೋಗೋರಿದ್ರು ಹೋಗಿದಾರು. ಮೊದಲು ರೀ ಎವರೇಜ್ ಅಟ್ ಕೊಟ್ಟಿದ್ದಂದ್ರೆ ರೀ ಅರವತ್ತಾರು ಕೊಟ್ಟಿದ್ರಿ. ಈಗ ಬೆಟ್ರ್ ಅನ್ಸ್ತ್ರಿ. ಮೊದಲು ಪವರ್ ಇವೆಲ್ಲ ಟೆಸ್ಟ್ ಮಾಡಿದಿಲ್ಲ, ಅದಕ್ಕಿಂತ ಇದು ಬೆಟರ್ ಅನ್ಸ್ತು. ಮತ್ತೆ ನಿಮ್ಮ ಗಾಡಿ ಯಾವ್ದೈತಿ ಆದಷ್ಟು ಎವರೇಜ್ ಕೊಡ್ತಿ ಅಂತ ಕಮೆಂಟ್ದಾಗ ಹೇಳ್ರಿ. ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋದು ಮುಂದೆ ಹೊಡಿದಾಗ. ರಾಧೆ ರಾಧೆ.